ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಿರ್ಚಿ. ಈ ರೆಸಿಪಿ ಅಂತೂ ಭಾಳ ಮಂದಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ ಖರೆ. ಈಗ ನೋಡ್ರಿ, ಅಂಗಡಿ ಒಳಗ ಅಂದ್ರೆ ಮಿರ್ಚಿ ಅಂಗಡಿ ಒಳಗ ನೀವು ನೋಡ್ತಿರ್ಬಹುದ, ಮಿರ್ಚಿ ಪೂರ ಉಬ್ಬಿರ್ತಾವ, ಮ್ಯಾಗಿಂದ ಕುರುಮ್ ಕುರುಮ, ಒಳಗಿಂತ್ರ ಸ್ಪಂಜಗತೆ ಮೆತ್ತಗಿರ್ತೈತಿ. ಮತ್ತು ನಾವು ಮನ್ಯಾಗ ಮಾಡಿದ್ದ ಈ ರೀತಿ ಉಬ್ಬಿರಂಗಿಲ್ಲ. ನನಗೆ ಅಂಥದ ಅಂದ್ರೆ ಅಂಗಡಿ ಒಳಗೆ ಸಿಗುವಂಥದ ಮಿರ್ಚಿ ಮಾಡಿ ತೋರ್ಸೋದಿತ್ತು. ಅದಕ್ಕೆ ಅವ್ರ ಕಡೆ ಹೋಗಿ ಅವ್ರ ರೆಸಿಪಿ ಇಸ್ಕೊಂಡು ಬಂದು ಮನೆ ಒಳಗೆ ಟ್ರೈ ಮಾಡಿ ನೋಡಿ ನಿಮಗೆ ವಿಡಿಯೋ ತೋರ್ಸಾಕತ್ತೀನಿ. ಈ ರೆಸಿಪಿ ಫಾಲೋ ಮಾಡ್ರಿ, ನಿಮ್ಮದು ಸೇಮ್ ಅಂಗಡಿ ಒಳಗೆ ಸಿಗೋ ಹಂಗೆ ಮಿರ್ಚಿ ಆಗ್ತಾವ. ಮಾಡೋದು ಭಾಳ ಸರಳ ಐತಿ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಈ ಮಿರ್ಚಿ ಮಾಡಾಕ ಇಂಥದ ಉದ್ದನ್ ಮೆಣಸಿನ್ಕಾಯಿ ತಗೋಬೇಕ್ರಿ. ಉದ್ದಂದ ದಪ್ಪಂದ ಮೆಣಸಿನ್ಕಾಯಿ ಇರ್ತಾವಲ್ಲ, ಮಿರ್ಚಿ ಮಾಡವಂತನ ಸಿಗ್ತಾವ ಈ ಸೀಸನ್ನಾಗ ಭಾಳ ನೋಡ್ರಿ. ಅದನ್ನ ತೊಗೊಂಡ್ ಬರ್ರಿ. ಅದನ್ನ ಸ್ವಚ್ಛಂಗೆ ತೊಳೆದು ನೀಟಾಗಿ ಒರ್ಸಿಟ್ಕೋಬೇಕು. ಆಮೇಲೆ ನಾನು ಕಡ್ಲಿ ಹಿಟ್ಟು ತೊಗೊಳತೀನಿ ಒಂದು ಪಾವು ಕಿಲೋ ಅಷ್ಟು. ಮತ್ತು ಈ ಮಿರ್ಚಿ ಮಾಡಕ್ಕೆ ಮಾತ್ರ ಚಲೋ ಕ್ವಾಲಿಟಿದ ಕಡ್ಲಿ ಹಿಟ್ಟು ಬೇಕಾಗ್ತೈತ್ರಿ. ನೀವು ಅಂಗಡಿ ಒಳಗೆ ಕೇಳಿ ತೊಗೊಂಡ್ ಬರ್ರಿ, ಚಲೋ ಕ್ವಾಲಿಟಿದ ಬೇಕಂತ ಹೇಳಿ. ನಂತರ ಒಂದು ಸ್ವಲ್ಪ ಅಜ್ವಾಯಿನ್ ಹಾಕೊಳ್ಳೋಣ. ಅದನ್ನು ಹಾಕೊಳ್ಳೋಕ್ಕಿಂತ ಮೊದಲು ಈ ರೀತಿ ಕ್ರಷ್ ಮಾಡಿ ಹಾಕೊಳ್ಳೋದ್ರಿಂದ ಚಲೋ ಫ್ಲೇವರ್ ಬರ್ತೈತಿ. ಈಗ ಮನಿ ಒಳಗೆ ಮಾಡ್ತಿರ್ತೇವಿ, ಚಲೋ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಭಾಳ ಹಾಕಿ ಮಾಡ್ತೇವಿ. ನಂತರ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಬೇಕಿಂಗ್ ಸೋಡಾ ನಾ ತೋರ್ಸೇನಲ್ಲ ಅಷ್ಟು ಹಾಕೋರಿ, ಸ್ವಲ್ಪ ಜಾಸ್ತಿ ಹಿಡಿತೈತಿ ಇದಕ್ಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಲರಿಗೆ ಸ್ವಲ್ಪ ಅರ್ಶಿನ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳತಿದ್ದೆ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ನೆನಪಾತ್ ನನಗೆ. ಒಂದು ಚಮಚೆ ಅಷ್ಟು ಜೋಳದ ಹಿಟ್ಟು ಹಾಕ್ಬೇಕ್ರಿ. ಇದು ಹಾಕೋದ್ರಿಂದ ಏನಾಗ್ತೈತಿ, ನೀವು ಹೊರಗೆ ನೋಡ್ತಿರ್ಬೋದು ಒಟ್ಟ ಎಣ್ಣೆ ಜಾಸ್ತಿ ಹಿಡ್ಕೊಂಡಿರಂಗೆ ಇಲ್ಲ ಮಿರ್ಚಿ, ಹಂಗ ಮನ್ಯಾಗೂ ಆಗ್ತಾವ. ಭಾಳ ಹಾಕೋಬಿಡ್ರಿ, ಅಷ್ಟ ಸಾಕು. ಪಾವು ಕಿಲೋಕ್ಕೆ ಒಂದು ಚಮಚೆ ಅಷ್ಟು ಜೋಳದ ಹಿಟ್ಟು. ಇದನ್ನೆಲ್ಲ ಹಾಕಿ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂತ ಹೋಗೋಣ ನಾವು. ಒಮ್ಮಕ್ಲೆ ಒಟ್ಟ ನೀರು ಹಾಕಕ್ಕೆ ಹೋಗ್ಬಾರ್ದ. ನಾವು ಇದನ್ನ ಹಿಟ್ಟನ್ನ ಒಂದು ಹದಿನೈದು ನಿಮಿಷವರೆಗೂ ಕೈಯಿಂತನ ಕಲ್ಸೋಣ. ಒಟ್ಟ ಗಂಟಾಗ್ಲಾರ್ದಂಗೆ ಚಲೋತ್ನಂಗೆ ಕಲ್ಸ್ಕೋಬೇಕ್ರಿ. ಇದ ಭಾಳ ಇಂಪಾರ್ಟೆಂಟ್ ಸ್ಟೆಪ್ ಇಲ್ಲಿ. ಆಮೇಲೆ ಪೂರ ನೀರು ಹದ್ದಕ್ಕಲ್ಲ, ಒಂದು ಸ್ವಲ್ಪ ಗಟ್ಟಿನ ಇರ್ಬೇಕು. ಮತ್ತು ಈ ಮೊದ್ಲಿನ ಮಂದಿ ಊಟ ಮಾಡುವಾಗಲಿ ಅಡ್ಗೆ ಮಾಡುವಾಗಲಿ ಸ್ಪೂನ್ನ ಆದಷ್ಟು ಕಡಿಮೆ ಉಪಯೋಗ ಮಾಡ್ತಿದ್ರು. ಯಾಕಂತಂದ್ರೆ ಇದು ಆಹಾರ ಏನು ನಮ್ಮ ಫಿಂಗರ್ ಟಿಪ್ಪಿಂದ ಕಾಂಟ್ಯಾಕ್ಟಿಗೆ ಬಂದ ಕೂಡಲೇ ಅವು ಚಾರ್ಜ್ ಅಪ್ ಆಗ್ತಾವಂತ್ರಿ. ಅದ್ರಿಂತ್ರ ಡೈಜೆಷನ್ ಚಲೋ ಆಗ್ತದಂತ, ಮತ್ತು ಊಟನೂ ಅಂದ್ರೆ ಏನು ನಾವು ಮಾಡಿದ ಅಡ್ಗಿನೂ ಭಾಳ ರುಚಿ ಆಗ್ತೈತಂತ. ಮಾತಾಡ್ಕೋತ ಮಾತಾಡ್ಕೋತ ಹಿಟ್ಟಂತೂ ರೆಡಿ ಆತ. ನಂತರ ಮಿರ್ಚಿ ಕರಿಯಾಕ ಎಣ್ಣೆ ಹಾಕೊಳತೇನಿ. ಮತ್ತು ಭಾಳ ಮಂದಿ ಕೇಳಾತಿದ್ರಿ ಎಣ್ಣೆ ಚಲೋದು ಎಲ್ಲಿ ಸಿಗ್ತೈತೆ ಅಂತ ಹೇಳಿ. ನಿಮ್ಮ ಸಂಬಂಧ ನಾನು ಪೂರ ರಿಸರ್ಚ್ ಮಾಡಿ ಒಂದು ಬೆಸ್ಟ್ ಬ್ರ್ಯಾಂಡ್ ತೊಗೊಂಡು ಬಂದೀನಿ, ಫುಡ್ ವೇದ ಅಂತ ಹೇಳಿ. ಭಾಳ ಚಲೋ ಐತ್ರಿ. ಇವ್ರು ಹಳೆ ಕಾಲದ ಪದ್ಧತಿ ಅಂದ್ರೆ ಗಾಣ ಹೆಂಗಿರ್ತಿತ್ತಲ್ಲ ಅದೇ ರೀತಿನ ಎಣ್ಣೆ ಪ್ರೊಡ್ಯೂಸ್ ಮಾಡ್ತಾರೆ. ಮತ್ತು ಇವ್ರದ್ದು ಪ್ಯಾಕೇಜಿಂಗುನು ಭಾಳ ಯೂಸರ್ ಫ್ರೆಂಡ್ಲಿ ಐತಿ. ಮತ್ತು ಎಣ್ಣೆ ಇಷ್ಟು ಚಲೋ ಐತಲ್ರಿ, ನೀವು ಅದನ್ನು ನೋಡ್ರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಐತಿ, ಅದು ಹೆಂಗೆ ತರೋದಂತ ಹೇಳಿ ಚೆಕ್ ಮಾಡ್ಕೋರಿ. ಭಾಳ ವೆರೈಟಿ ಎಣ್ಣೆನೂ ಅದಾವ. ನಾ ಎಲ್ಲ ಟೈಪನ್ನು ತರ್ಸೇನಿ, ನಿಮ್ಗೆ ಒಂದೊಂದಾಗಿ ತೋರಿಸ್ತಿರ್ತೇನೆ ಅಡುಗೆ ಮಾಡುವಾಗ.
ಈಗ ನಾವು ಪೂರಾ ಹೈ ಟೆಂಪ್ರೇಚರ್ ಒಳಗೆ ಎಣ್ಣೆನ ಕಾಸ್ಕೊಳ್ಳೋಣ. ಈಗ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದ್ರೆ ಇದು ಕಾಸಿದ ಎಣ್ಣೆ. ಒಂದು ಎರಡು ಚಮಚ ಅಷ್ಟು ಹಿಟ್ಟಿನ ಒಳಗೆ ಹಾಕ್ಕೋಬೇಕ್ರಿ. ಹುಷಾರ, ಭಾಳ ಬಿಸಿ ಐತಿ, ಚಮಚಲೆನ ಕಲ್ಸ್ಕೊರಿ. ಕಲ್ಸಿದಾದ್ಮೇಲೆ ಈ ರೀತಿ ಮೆಣಸಿನ್ಕಾಯಿನ ಹಿಂಗೆ ಒಂದ್ಸಲ ಡಿಪ್ ಮಾಡಿ ಹಿಟ್ಟು ಒಳಗೆ ಅದನ್ನು ನಾವು ಕರಿಯಾಕ ಬಿಡ್ಬೇಕು. ಈಗ ಫ್ಲೇಮ್ ಮೀಡಿಯಮ್ ಇರಲಿ, ಪೂರಾ ಹೈ ಫ್ಲೇಮ್ ಒಳಗೆ ಸುಟ್ಟು ಬಿಡ್ತೈತಿ. ಮತ್ತು ಮಿರ್ಚಿ ಬಿಟ್ಟ ಕೂಡಲೇ ತಿರ್ಗಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಅದು ಸ್ವಲ್ಪ ಕರೀಲಿ. ಕರ್ದಾದ್ಮೇಲೆ ಅದು ಸ್ವಲ್ಪ ತೇಲಾಕ್ ನಿಂದಿರ್ತೈತಿ, ಕೆಳಗೆ ಚಲೋ ಬ್ರೌನ್ ಆಗಿರ್ತೈತಿ, ಅವಾಗ ನಾವು ತಿರ್ಗಿಸ್ಕೋಬೇಕಾಗ್ತೈತಿ. ನೋಡ್ರಿ ಈ ರೀತಿ ನೋಡ್ರಿ ಎಷ್ಟು ಚಂದ ಉಬ್ಬಿದ್ವ. ಆಮೇಲೆ ಅದು ಮಿರ್ಚಿ ಬಿಡೋದು ಕಲೆ, ಅವ್ರು ಎಷ್ಟು ಜಲ್ದಿ ಜಲ್ದಿ ಹಿಂಗೆ ತೊಗೊಂತಾರ, ಹಿಂಗೆ ಎಣ್ಣೆ ಒಳಗೆ ಬಿಡ್ತಿರ್ತಾರೆ. ನಮಗೆ ಅಷ್ಟು ಪ್ರಾಕ್ಟೀಸ್ ಇರಂಗಿಲ್ಲ, ಅಂದರೂ ಒಂದೆರಡು ಮಿರ್ಚಿ ಬಿಟ್ರಂದ್ರೆ ತಾನಾಗೆ ಬಂದೇ ಬಿಡ್ತೈತಿ. ನಾನು ನಿಮ್ಗೆ ಇನ್ನೊಂದ್ಸಲ ತೋರಿಸ್ತೀನಿ ಯಾವ ರೀತಿ ಹಿಟ್ಟು ಹಚ್ಬೇಕಂತ ಹೇಳಿ ಮಿರ್ಚಿಗೆ. ಆಮೇಲೆ ಎಲ್ಲ ಕಡೆ ತಿರ್ಗಿಸ್ಕೊಂತ ಪೂರಾ ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಕರ್ಕೋಬೇಕ. ನೋಡ್ರಿ ಎಷ್ಟು ಚಂದ ಕಾಣತ್ತಾವ, ಸೇಮ್ ಹಂಗಾಗ ಆಗ್ಯಾವ, ನಿಮ್ಗೆ ಗೊತ್ತಾಗ್ತಿರ್ಬಹುದು. ಮತ್ತು ಇಲ್ಲಿ ನಾ ಕಬ್ಬಿಣದ ಕಡಾಯಿ ಉಪಯೋಗ ಮಾಡತ್ತೀನಿ ಎಣ್ಣೆ ಕರಿಯಾಕ. ಅಲ್ಯೂಮಿನಿಯಂ ಪಾತ್ರೆನ ಒಟ್ಟ ಉಪಯೋಗ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಗಾಣದ ಎಣ್ಣೆ ಒಳಗೆ ಕರ್ದಿದ್ರಿಂತ್ರ ಎಷ್ಟು ಬೇಕಾದಷ್ಟು ಮಿರ್ಚಿ ನೀವು ತಿನ್ಬಹುದು ಆರಾಮ್ ಸರಿ, ಏನೂ ಟೆನ್ಷನ್ ಇಲ್ಲಾರ್ದಂಗೆ. ಈಗ ನೋಡ್ರಿ ನಾನು ನಿಮ್ಗೆ ಇನ್ನೊಂದು ಸಲ ತೋರಿಸ್ತೀನಿ. ಹಿಂಗೆ ಮಿರ್ಚಿ ತೊಗೋಬೇಕು, ಒಂದ್ಸತ ಹಿಂಗೆ ತಿರುಗಿಸಿ ಹಿಂಗೆ ಎಣ್ಣೆ ಒಳಗೆ ಬಿಟ್ಬಿಡ್ಬೇಕು. ನೀವು ಭಾಳ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ಸ್ವಲ್ಪ ಅದು ಮಿರ್ಚಿ ಕಾಣಿಸ್ತಿರ್ಬೇಕು. ಮತ್ತು ಈ ಹೊರಗೆ ಅಂಗಡಿ ಒಳಗೆ ನೋಡ್ತಿರ್ಬೋದು ನೀವು, ಅವ್ರು ಒಂದು ಬೆಳಗ್ಗೆಯಿಂದ ಒಂದೇ ಎಣ್ಣೆ ಒಳಗೆ ಕರಿತಿರ್ತಾರ್ರಿ. ಅದು ಎಣ್ಣೆ ಕಾದು ಕಾದು ಪೂರಾ ಡಾಂಬರ್ ಕಲರಿಗೆ ಬಂದ್ಬಿಟ್ಟಿರ್ತೈತಿ. ಅಂಥದ್ದೇನಾರ ಮಿರ್ಚಿ ನೀವು ದಿನ ತಿನ್ನಾಕತ್ರಂದ್ರೆ ನಿಮಗೆ ಗ್ಯಾರಂಟಿ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಿ ಹಾರ್ಟಿನ ಪ್ರಾಬ್ಲಮ್ ಬಂದ ಬರ್ತೈತಿ. ನಾವು ಮನೆ ಒಳಗೆ ಫ್ರೆಶ್ ಗಾಣದ ಎಣ್ಣೆ ಉಪಯೋಗ ಮಾಡಿ ಕರಿತಿರ್ತೇವಿ. ಮತ್ತೆಲ್ಲಾನು ಲಿಮಿಟ್ನಾಗ ಇರಲಿ ಗಾಣದ ಎಣ್ಣೆ ಅಂತ ಹೇಳಿ ನಾ ಆಗಲ್ ಹೇಳ್ದಂಗೆ ಭಾಳಷ್ಟು ತಿನ್ಬಾರ್ದು. ಒಂದು ಲಿಮಿಟ್ನಾಗ ಎಲ್ಲ ತಿಂದ್ರೆ ನಮ್ಮ ದೇಹಕ್ಕೆ ಭಾಳ ಚಲೋ ರೀ. ನೋಡಿದ್ರಲ್ಲ ಈ ಹೊರಗೆ ಮಿರ್ಚಿ ಅಂಗಡಿ ಒಳಗೆ ಮಾಡುವಂಥ ಮಿರ್ಚಿ ಹೆಂಗೆ ಮಾಡಬಹುದು ಅಂತ ಹೇಳಿ ಮನೆ ಒಳಗನ. ಇದನ್ನ ನೀವು ಟ್ರೈ ಮಾಡ್ರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳೋದು ಮರಿಬೇಡ್ರಿ. ಮತ್ತು namm bhashe namm adagi ಚಾನಲ್ಗೆ ಹೊಸದಾದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಸ್ ಇರ್ತಾರ ಲೈಕ್ ಮಾಡ್ಲಾರ್ದೆ ಹೋಗ್ಬೇಡ್ರಿ.